ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಯಾಕಪ್ಪ ಈ ಸಾಂಗ್ ಹೇಳ್ತಿದ್ದೀನಿ ಅಂತಿದ್ದೀರಾ? ಮ್ಯಾಟ್ರ್ ಇದೆ ಕಣ್ರಿ. ಕಟ್ಕೊಂಡ ಗಂಡನಿಗೆ ಕರಿಮಣಿ ಮಾಲೀಕ ನೀನಲ್ಲ ಅಂದ್ಲು. ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾದ ಫ್ರೆಂಡ್ಗೆ ನೀನೇ ನನ್ನ ಅರಸ ಅಂದ್ಲು. ಈಗ ಇದೆಲ್ಲ ಬೇಕಿತ್ತ ಅಂತಿದ್ದಾಳೆ. ಇದೇ ಹೊತ್ತಿನ ಸ್ಪೆಷಲ್ ಒಂಟಿ ಪತಿ ಹೆಂಡತಿ ರತಿ. ನಾನು ಕೀರ್ತಿಶ್ರೀ.
ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಕರ್ಲಿ ಹೇರ್ ಕನ್ಯಾಮಣಿಗೆ ಕರಿಮಣಿ ಕಟ್ಟಿ ಗಂಡನಾಗಿದ್ದ. ಮಧುಮಂಚದ ಸ್ವರ್ಗಕ್ಕೆ ಸಾಕ್ಷಿಯಾಗಿ ಒಂದು ಮಗು ಕೂಡ ಕೊಟ್ಟಿದ್ದ. 14 ವರ್ಷ ಸಂಸಾರ ಮಾಡಿದ ಮೇಲೆ ಪತ್ನಿ ನೇತ್ರಾವತಿಗೆ ಕಾಮದಾಸೆ ಬುಸುಗುಟ್ಟಿತ್ತು. ಅದು ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾಗಿದ್ದ ಬಾಯ್ ಫ್ರೆಂಡ್ ಜೊತೆ ಸಲುಗೆ ಬೆಳೆಸಿತ್ತು. 12 ವರ್ಷದ ಮಗನಿದ್ರು ಈ ಚಿಣಿಮಿಣಿ ಚಿಂತಾಮಣಿ ಚಕ್ಕಂದ ಆಡ್ತಾ ಇದ್ಲು. ಚಾಟಿಂಗ್ ಡೇಟಿಂಗ್ ಆದ್ಮೇಲೆ ಕೊನೆಗೆ ಬಾಯ್ ಫ್ರೆಂಡ್ ಜೊತೆ ಮದುವೆನೇ ಆಗ್ಬಿಟ್ಲು. ಇತ್ತ ಒಂಟಿ ಪತಿ ತಾಳ ತಂಬೂರಿ ಬಾರಿಸ್ತಿದ್ರೆ ಅವರಿಬ್ರು ತಬಲಾ ಹಾಡಿಗೆ ಸ್ಟೆಪ್ ಹಾಕ್ತಾ ಇದ್ರು.
ಅಲೆಲೆ ತುಂಟು ಗಂಡ ತುಂಬನೆ, ಅಲೆಲೆ ತುಂಟು ಗಂಡ ತುಂಬನೆ.
ಕಾಮಾತುರಾಣಂ ನಾ ಭಯಂ ನಾ ಲಜ್ಜಂ, ಇದರರ್ಥ ಗೊತ್ತಲ್ವಾ ಪ್ರಿಯ ವೀಕ್ಷಕರೇ? ಕಾಮ ಆಸಕ್ತರಿಗೆ ಭಯಾನೂ ಇರಲ್ಲ, ನಾಚಿಕೆನೂ ಇರಲ್ಲ ಅಂತ. ಕಾಮದ ಮುಂದೆ ನಿಯತ್ತು, ಅಂತಸ್ತು, ಗಂಡ ಮಕ್ಕಳ ಮನೆ ಮಠ ಯಾವುದು ನಿಲ್ಲಲ್ಲ ಕಣ್ರಿ. ಕಟ್ಟಿಕೊಂಡ ಗಂಡನ ಜೊತೆ ಸಂಸಾರ ಮಾಡ್ತಾಳೆ, ಬಾಯ್ ಫ್ರೆಂಡ್ ಜೊತೆ ಸುಖ ಸಾಗರದಲ್ಲಿ ತೇಲಿರೋ ಎಷ್ಟೋ ಪ್ರಕರಣಗಳಾಗಿವೆ. ನಾವು ಹೇಳ್ತಿರೋದು ಅಂಥದ್ದೇ ಒಂದು ಕತೆ. ಈ ಕತೆಗೆ ನಾಯಕಿನೇ.
ಈಕೆ ಕಣ್ಣುಗಳ ಕೊಳಗದಲ್ಲಿ ಬಿದ್ದಿರೋದು ಒಬ್ರಲ್ಲ ಇಬ್ರು. ಅದೇನು ಮೋಡಿ ಮಾಡಿದ್ಲು, ಅದೇನು ಮಾಟ ಮಾಡಿದ್ಲೋ ದೇವರಿಗೆ ಗೊತ್ತು. ನೇತ್ರಾವತಿ ಮೈಮಾಟಕ್ಕೆ ಮನಸೋತ್ರೇನೋ ಅದೂ ಗೊತ್ತಿಲ್ಲ. ಒಬ್ಬ ಅರೇಂಜ್ ಮ್ಯಾರೇಜ್ ಆದ್ರೆ ಮತ್ತೊಬ್ಬ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದ್ದಾನೆ. ಇಬ್ಬರ ಕತೆ ಕಟ್ಟಿಕೊಂಡವನು ಕೋಡಂಗಿ, ಇಟ್ಕೊಂಡವನು ಮೂಲಂಗಿ ಅಂತಾಗಿದೆ. ಅಷ್ಟಕ್ಕೂ ನೇತ್ರಾವತಿ ನೌಟಂಕಿ ಆಟವೇನು? ಏನಿದು ಅಸಲಿ ಕತೆ ಅಂತೀರಾ? ಪಿನ್ ಟು ಪಿನ್ ಹೇಳ್ತೀವಿ ನೋಡಿ. ಹಾರೋಯ್ತು ಆ ಪಾರಿವಾಳ, ಅಳಸೋಯ್ತು ರಸಗವಳ. ಕಟ್ಟಿಕೊಂಡವನಿಗೆ ಕೈ ಕೊಟ್ಲು, ಲವರ್ಗೆ ತಾನೇ ಮುಡಿಪಾದ್ಲು. ಅಲ್ಲೆಲ್ಲೆಲ್ಲೆಲ್ಲೇ ಚಂದುಳ್ಳಿ ನೇತ್ರಾವತಿ, ನೀನು ಮಾಡಿದ್ದು ಸರಿಯೇನಂತೆ? ಈ ವ್ಯಕ್ತಿನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಛೇ ಹೀಗೆ ಆಗ್ಬಾರ್ದಿತ್ತು ಅನ್ಸುತ್ತೆ. ನೋವಿನ ಕತೆ ಕೇಳಿದ್ರೆ ನಮ್ಮ ಕಣ್ಣಲ್ಲೂ ಕಣ್ಣೀರ ಧಾರೆ ಹರಿಯುತ್ತೆ. ಅಳೋಕಾಗ್ದೆ ನಗೋಕಾಗ್ದೆ ವಿಲ ವಿಲ ಅಂತ ಒದ್ದಾಡ್ತಿರೋ ಈತನ ಹೆಸರು ರಮೇಶ್ ಅಂತ. ತುಂಟ ಕಣ್ಣ ಸುಂದರಿ ನೇತ್ರಾವತಿಯ ಗಂಡ ರಮೇಶ್ ಮಿಂಚುಳ್ಳಿ ನೇತ್ರಾವತಿನ ಮೊದಲು ನೋಡಿದ್ದು ಆಸ್ಪತ್ರೆಯಲ್ಲೇ. ರಮೇಶ್ ಅವರ ಚಿಕ್ಕಮ್ಮನ ಮಗನಿಗೆ ಮೊದಲು ನೇತ್ರಾವತಿಯನ್ನ ನೋಡಿದ್ರು. ಆತ ಏನೋ ಕೇಸ್ ಮಾಡಿಕೊಂಡು ಅಂದರಾಗಿದ್ದಕ್ಕೆ ನೇತ್ರಾವತಿನ ತಂದು ರಮೇಶನಿಗೆ ಗಂಟು ಹಾಕಿದ್ರು.
ನಾವು ಮದುವೆಯಾಗಿ 14 ವರ್ಷ ಆಯಿತು. ಅವರು ಅಜ್ಜಿ ತಾತ ಸಾಕೊಂಡಿದ್ರು. ಹಿಂಗೆ ನಾನು VRL ಗಾಡಿ ಓಡಿಸ್ತಾ ಇದ್ದೆ. ಈಗ ಹಾಸ್ಪಿಟ್ಲ್ ನಮ್ಮ ದೊಡ್ಡಮ್ಮರು ಅಡ್ಮಿಂಟ್ ಆಗಿದ್ರು. ಅವ್ರು ನೋಡೋಕೆ ಬಂದಾಗ ಈ ಹುಡುಗಿನ ತೋರಿಸಿದ್ರು. ನಮ್ಮ ಚಿಕ್ಕಮ್ಮ ಚಿನ್ನಮ್ಮ ಅಂದ್ಬಿಟ್ಟು ಅವ್ರ ಮಗಂಗೆ ನೋಡಿದ್ರು ಫಸ್ಟ್ ಇವಳನ್ನ. ಅವನೇನೋ ಸ್ವಲ್ಪ ಏನೋ ಕೇಸ್ ಏನಾಗಿ ಜೈಲಿಗೆ ಹೋಗಿದ್ದ ಅವನು. ಅವ್ನು ನೋಡಿದ ಹುಡುಗಿ ನನಗೆ ಮದುವೆ ಮಾಡಿದ್ರು. ನಾವು ಒಂದು 12 13 ವರ್ಷದಿಂದ ಜೀವನ ಒಂದು 12 ವರ್ಷದಿಂದ ಸಂಸಾರ ಮಾಡ್ತಿದ್ವಿ. ನಮ್ಗೆ ಈ ಒಂದು 2 ವರ್ಷದಿಂದ ಸ್ವಲ್ಪ ಗಂಡ ಹೆಂಡತಿ ವಿಚಾರಕ್ಕೆ ಸ್ವಲ್ಪ ಜಗಳ ಆಯ್ತಿತ್ತು. ನಾವೇನೋ ನೋಡ್ಕೊಂಡೆ ಅಂತ ಸುಮ್ಮನೆ ಇರ್ತಿದ್ವಿ.
ರಮೇಶನಿಗೂ ಅಪ್ಪ ಅಮ್ಮ ಇರ್ಲಿಲ್ಲ, ನೇತ್ರಾವತಿಗೂ ಹೆತ್ತವರು ಇರ್ಲಿಲ್ಲ. ಅಜ್ಜಿ ತಾತ ನೆರಳಲ್ಲಿ ಬೆಳೆದ ನೇತ್ರಾವತಿಗೆ ಹೆತ್ತವರ ಕೊರತೆನೇ ಕಾಣ್ತಿಲ್ಲ. ಯಾಕಂದ್ರೆ ಹೆತ್ತವರಿಗಿಂತ ರಮೇಶ ಚೆನ್ನಾಗಿ ನೋಡ್ಕೊಳ್ತಿದ್ದ. ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ತಂದು ಹಾಕ್ತಿದ್ದ. ರಮೇಶ್ ಅದೆಷ್ಟೇ ಕಷ್ಟವಾದ್ರೂ ತೋರಿಸಿಕೊಳ್ಳದೆ ಪತ್ನಿ ನೇತ್ರಾವತಿನ ಸಿಕ್ಕಾಪಟ್ಟೆ ಲವ್ ಮಾಡ್ತಿದ್ದ. ನನ್ನವಳು ನನ್ನವಳು ನನ್ನೆದೆಯ ಕಣ್ಣಿವಳು ಅಂತ ಹಾಡ್ತಿದ್ದ.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ ಅರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುಟ್ಟದೆಯೇ ಮುದ್ದಾಡಲೇ.
ನೀನೇ ಪ್ರಾಣ ನೀನೇ ಜೀವ ಅಂತಿದ್ದ ರಮೇಶ್ ನೇತ್ರಾವತಿಗೆ ತಾಳಿ ಕಟ್ಟಿ 14 ವರ್ಷವಾಗಿದೆ. ರಮೇಶ್ ಜೊತೆ ಸಪ್ತಪದಿ ತುಳಿಯೋಕೆ ನೇತ್ರಾವತಿಗೆ ಯಾವುದೇ ತಕರಾರು ಇರಲಿಲ್ಲ. ಆಗ ಮನಸ್ಸಲ್ಲಿ ಬೇರೆ ಯಾರೂ ಇರಲಿಲ್ಲ. ಮನೆಯವರು ಹೇಳಿದಂತೆ ಮದುವೆಗೆ ಒಪ್ಪಿಕೊಂಡ್ಲು. ರಮೇಶ್ ಜೊತೆ ಸಂಸಾರನೂ ಮಾಡಿದ್ಲು. ಸತಿಪತಿಯ ಸುಖ ಸಂಸಾರದ ಸಾಕ್ಷಿಗೆ 12 ವರ್ಷದ ಮಗನಿದ್ದಾನೆ. ಕಳೆದ 2 ವರ್ಷದಿಂದ ಗಂಡ ಹೆಂಡತಿಗೆ ತಾಳ ಮೇಳಾನೆ ಸರಿಯಾಗಿ ಕೂಡ್ಲಿಲ್ಲ. ಎತ್ತು ಏರಿಗಿಳಿದ್ರೆ ಕೋಣ ನೀರಿಗಿಳಿದಂತೆ. ರಮೇಶ್ ಆಹಾ ಅಂದ್ರೆ ನೇತ್ರಾವತಿ ಓಹೋ ಅಂತಿದ್ಲು.
ನಾನು ಅವತ್ತಿಂದ ಡ್ರೈವರ್ ಕೆಲಸ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ್ದೀನಿ, ತಬ್ಲಿ ಹುಡುಗಿ ಅಂತ ಹೇಳ್ಬಿಟ್ಟು ಸಾಕಿದ್ದೀನಿ. ನನಗೆ ಮೋಸ ಮಾಡಿ ಹೋಗಿದ್ದಾಳೆ. ಹೆಂಡ್ತಿ ಇನ್ನೊಬ್ರ ಜೊತೆ ಹೋದ್ಮೇಲೆ ನಾವು ಬಾಳ್ಸೋಕ್ಕಾಗಲ್ಲ. ಇವಾಗ ನಮ್ಗೆ ಇಷ್ಟ ಎಲ್ಲ ಸಂಸಾರ ಮಾಡಿ ನಮ್ಮ ಹತ್ರ ಜೀವನ ಮಾಡಿ 13-14 ವರ್ಷದಿಂದ ಮೋಸ ಮಾಡಿ ಹೋಗವಳೆ.
14 ವರ್ಷ ಮುದ್ದು ಮಾಡಿದ್ಲು, ಮುದ್ದಾದ ಮಗು ನೀಡಿದ್ಲು. ಕತ್ಲಲ್ಲಿ ಜಾಮೂನು ತಿನ್ನಿಸ್ತಿದ್ಲು, ರಮೇಶಂಗೆ ತಲೆ ಸವರ್ತಿದ್ಲು. ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂದ್ಲು ಈ ಚಲುವೆ.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ.
14 ವರ್ಷ ರಮೇಶನ್ಗೆ ಚಿನ್ನಾರಣ್ಣ ಅಂತಿದ್ಲು, ನೀನೆಲ್ಲೋ ನಾನಲ್ಲೇ ಅಂತಿದ್ಲು. ಡೈಲಿ ಮುದ್ದೆ ಮಾಡ್ತಿದ್ಲು, ಕತ್ಲಲ್ಲಿ ಮುದ್ದು ಮಾಡ್ತಿದ್ಲು. ರಮೇಶ್ ನಾನೇ ಪುಣ್ಯವಂತ ಅಂದ್ಕೊಂಡಿದ್ದ. ಇಂಥ ಹೆಂಡತಿಗೆ ತಾಳಿ ಕಟ್ಟಿದ ನಾನೇ ಮೋಸ್ಟ್ ಲಕ್ಕಿಯೆಸ್ಟ್ ಪರ್ಸನ್ ಅಂದುಕೊಂಡಿದ್ದ. ಎಲ್ಲ ಚೆನ್ನಾಗಿದೆ ಅಂದ್ಕೊಳ್ತಿರುವಾಗಲೇ ಶುರುವಾಯ್ತು ನೋಡಿ ಕಣ್ ಸುಂದರಿಯ ಕಪಟಿ ನಾಟಕ. ರಮೇಶ್ ನೇತ್ರಾವತಿಗೆ ಆಗಾಗ ಜಗಳ ಆಗ್ತಿತ್ತು. ಗಂಡ ಹೆಂಡತಿ ಅಂದ್ಮೇಲೆ ಉಂಡು ಮಲಗೋವರೆಗೂ ಇದ್ದಿದ್ದೆ ಅಂತ ಮನೆಯವರೆಲ್ಲ ಸಮಾಧಾನ ಮಾಡ್ತಿದ್ರು. ಅದ್ಯಾವಾಗ ಉಂಡು ಮಲಗಿದ್ಮೇಲೂ ನೇತ್ರಾವತಿ ಸೆರಗು ರಮೇಶನಿಗೆ ಸೋಕಲಿಲ್ಲವೋ ಅಲ್ಲಿಗೆ ಅರ್ಥವಾಗಿತ್ತು.
ಇವಾಗ ಗಂಡ ಹೆಂಡ್ತಿ ಹೆಂಗೆ ಅನುಕೂಲವಾಗಿರೋ ಹಂಗೆ ಹತ್ರ ಇದ್ಲು ನನ್ನ ಹತ್ರ. ನಮಗೇನು ಡೌಟ್ ಬರ್ದಂಗೆ ನನ್ನ ತಲೆಯೆಲ್ಲ ಸವರಿ ಒಳ್ಳೆ ರೀತಿಯಾಗಿ ಇದ್ಲು ಜೀವನ ಮಾಡ್ಕೊಂಡು. ಇವಳು ಏನಕ್ಕೋಸ್ಕರ ಹಿಂಗೆ ಮಾಡ್ಲು ನನಗೆ ಗೊತ್ತಿಲ್ಲ. ಮೋಸ ಮಾಡಿ ಮದುವೆ ಮಾಡ್ಕೊಂಡವಳು ನನ್ನ.
ಈಗ ಮದುವೆ ಆಗೈತೆ ಅನ್ನೋದಕ್ಕೆ ನಿಮ್ಮ ಹತ್ರ
ನಮ್ಮ ಹತ್ರ ಎಲ್ಲ ಪ್ರೂಫ್ ಐತೆ ಸರ್, ವೀಡಿಯೋ ಫೋಟೋಸ್ ಎಲ್ಲ ಇದಾವೆ ಸರ್.
ಈಗ ಏನ್ ಯಾವ ರೀತಿ ನ್ಯಾಯ ಬೇಕು ಅಂತ ನಿಮ್ಗೆ?
ನ್ಯಾಯ ಬೇಕು ಸರ್. ನಾನು ಇಷ್ಟು ವರ್ಷದಿಂದ ಅವ್ರ ಅಪ್ಪ ಅಮ್ಮನ್ನೆಲ್ಲ ಯಾರು ಇಲ್ದಲೆ ಸಾಕಿದ್ದೀನಿ ದುಡ್ಡು.
ನೇತ್ರಾವತಿಯ ನವರಂಗಿ ಆಟ ರಮೇಶ್ಗೆ ಗೊತ್ತೇ ಆಗ್ಲಿಲ್ಲ. ಪ್ರೀತಿ ತೋರಿಸ್ತಾ ನೀಟಾಗಿ ತಲೆ ಸವರಿದ್ದು ಪಾಪ ರಮೇಶಂಗೆ ಅರ್ಥನೇ ಆಗ್ಲಿಲ್ಲ. ನನ್ನ ಹೆಂಡತಿ ಅಪರಂಜಿ ಅಂತ ಅಂದ್ಕೊಂಡಿದ್ದ. ಆಮೇಲೇನೆ ಗೊತ್ತಾಗಿದ್ದು ನನ್ನ ಹೆಂಡತಿ ನೇತ್ರಾವತಿ ಅಪರಂಜಿ ಅಲ್ಲ, ಖತರ್ನಾಕ್ ಐನಾತಿ ಅಂತ. ರಮೇಶ್ ನನ್ನವಳು ನನ್ನವಳು ಅಂತಿದ್ರೆ ನೇತ್ರಾವತಿ ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ ಅಂದು ಬಿಟ್ಲು.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ತರೋ ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಪತಿ ರಮೇಶ್ ಹೆಂಡತಿ ಮೇಲೆ ಪ್ರಾಣ ಇಟ್ಕೊಂಡಿದ್ರೆ ನೇತ್ರಾವತಿ ಮನ್ಸಲ್ಲಿ ಸಂತೋಷ್ ಇಟ್ಕೊಂಡಿದ್ಲು. ಕುಟುಂಬಕ್ಕಾಗಿ ಗಂಡ ಕಷ್ಟಪಟ್ಟು ದುಡಿತಿದ್ರೆ ಹೆಂಡತಿ ಇನ್ಸ್ಟಾಗ್ರಾಮಲ್ಲಿ ಇಷ್ಟಪಟ್ಟು ಮೈಮರಿತಿದ್ಲು. ಕೊನೆಗೆ ಗಂಡನಿಗೆ ಕೈ ಕೊಟ್ಟು ಬಾಯ್ ಫ್ರೆಂಡ್ ಕೈ ಹಿಡ್ದೇ ಬಿಟ್ಲು. ಗಂಡ ಮಗನಿದ್ರು ನೇತ್ರಾವತಿಗೆ ಪಲ್ಲಂಗದಾಟ ಬೇಕಿತ್ತು, ಮಧುಮಂಚದ ಪಲ್ಲಕ್ಕಿ ಮೇಲೆ ಹೊತ್ತು ತಿರುಗಬೇಕಿತ್ತು. ಪತಿ ಮೈ ಮುರಿದು ದುಡಿತಿದ್ರೆ ಪತ್ನಿ ಮೈ ಮುರಿಯೋ ಹಾಗೆ ಸುಖದಲ್ಲಿ ತೇಲ್ತಿದ್ಲು. ಮದುವೆ ಆಗಿ 14 ವರ್ಷ ಆದ್ಮೇಲೆ ಮತ್ತೊಬ್ಬನ ತೆಕ್ಕೆಗೆ ಜಾರಿದ್ಲು. ಹಾಗೆ ಜಾರಿದ ಜಾಮೂನು ಸೀದಾ ಬಿದ್ದಿದ್ದು ಇನ್ಸ್ಟಾಗ್ರಾಮ್ನಲ್ಲಿ ಬಾಯಿ ತೆರೆದಿದ್ದ ಬಾಯ್ ಫ್ರೆಂಡ್ ಬಾಯಿಗೆ. ಚಾಟಿಂಗು ಡೇಟಿಂಗ್ನಲ್ಲಿ ಮುಳುಗಿದ್ದ ನೇತ್ರಾವತಿ ಗಂಡನಿಗೆ ಕೈ ಕೊಟ್ಟು ಕೊನೆಗೆ ಬಾಯ್ ಫ್ರೆಂಡ್ ಜೊತೆ ಮದುವೆನೇ ಆಗ್ಬಿಟ್ಲು.
ಗಂಡನಿಗೆ ಬಾಯ್ ಬಾಯ್, ಫ್ರೆಂಡ್ಗೆ ಹಾಯ್, ಮನೆಯಲ್ಲಿ ಮರ್ಯಾದಸ್ತೆ, ಲವರ್ಗೆ ಕಾಮದಾತೆ.
ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ, ಚಾಟಿಂಗ್, ಡೇಟಿಂಗ್. ನೇತ್ರಾವತಿ ನೋಡೋಕೆ ನಿಜಕ್ಕೂ ಸಂಪ್ರದಾಯಸ್ಥೆ ತರ ಕಾಣ್ತಾಳೆ. 14 ವರ್ಷ ಹಾಗೆ ನಡೆದುಕೊಂಡಿದ್ಲು. ಅದ್ಯಾವಾಗ ಇನ್ಸ್ಟಾಗ್ರಾಮ್ನಲ್ಲಿ ಬಾಯ್ ಫ್ರೆಂಡ್ ಸಿಕ್ಕಿದ ಮೇಲೆ ಅಸಲಿ ವರಸೇನೆ ಚೇಂಜ್ ಆಗ್ಬಿಡ್ತು. ಸುಖ ಸುಮ್ಮನೆ ಗಂಡನ ಜೊತೆ ಕಿರಿಕ್ ಮಾಡ್ತಿದ್ಲು. ಚಿಕ್ಕ ವಿಷಯಕ್ಕೂ ದೊಡ್ಡದಾಗಿ ಜಗಳ ಮಾಡ್ತಿದ್ಲು. ಮದುವೆ ಆದ್ಮೇಲೆ ರಮೇಶನ್ಗೆ ಕರಿತಿದ್ದ ಚಿನ್ನಾರನ್ನ ಮಾತೆಲ್ಲ ಬಾಯ್ ಫ್ರೆಂಡ್ಗೆ ಕರೆಯೋಕೆ ಶುರು ಮಾಡಿದ್ಲು. ತನ್ನ ಬುಟ್ಟಿಗೆ ರಾಣಿ ಜೇನು ಬಿತ್ತುವಂತ ಬಾಯ್ ಫ್ರೆಂಡ್ ಒಳ ಒಳಗೆ ಚಂಪಾ ಕಲಿ ಚಪ್ಪರಿಸ್ತಿದ್ದ. ಆತನ ಪ್ರೀತಿಯ ತೆಕ್ಕೆಗೆ ಬಿದ್ದ ನೇತ್ರಾವತಿಗೆ ನೆಲ್ಲಿಕಾಯಿ ಆಸೆಯಾಗಿತ್ತು. ಮ್ಯಾಟ್ರೇ ಗೊತ್ತಿಲ್ಲದೆ ರಮೇಶ ಮುದ್ದೆ ಉಪ್ಸಾರು ತಿಂದು ದಬ್ಬಾಕೊಳ್ತಿದ್ದ. ನೇತ್ರಾವತಿ ಗಂಡನಿಗೆ ಬಾಯ್ ಹೇಳೋದಕ್ಕೆ ಕಾರಣ ಯಾರು ಗೊತ್ತಾ? ಈತನೇ ನೋಡಿ, ನೇತ್ರಾವತಿಯ ಇನ್ಸ್ಟಾಗ್ರಾಮ್ ಫ್ರೆಂಡ್. ಹೆಸರು ಸಂತೋಷ್ ಅಂತ. ಇನ್ಸ್ಟಾಗ್ರಾಮ್ನಲ್ಲಿ ನೇತ್ರಾವತಿಗೂ ಸಂತೋಷ್ಗೂ ಪರಿಚಯವಾಗಿದೆ. ಪರಿಚಯ ಆದ್ಮೇಲೆ ಇನ್ನೇನು ಹಾಯ್, ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ಗಳು ಶುರುವಾಗಿವೆ. ದಿನ ಕಳೆದಂತೆ ಇಬ್ಬರ ನಡುವೆ ಸಲುಗೆ ಬೆಳೆದಿದೆ. ಆ ಸಲುಗೆ ಸರಸಕ್ಕೆ ಕರೆಯೋ ಮಟ್ಟಿಗೆ ಬಂದಿದೆ. ದಿನರಾತ್ರಿ ಇನ್ಸ್ಟಾಗ್ರಾಮ್ ಚಾಟಿಂಗ್ನಲ್ಲಿ ಕಳೆದು ಹೋಗ್ತಿದ್ರು. ಒಂದಿನ ನೇತ್ರಾವತಿ ತಲೆಗೆ ಹೊಳಿಬಾರ್ದ ಒಂದು ವಿಚಾರ ಹೊಳಿತು. ಅಲ್ಲಿಂದ ನೇತ್ರಾವತಿ ಬಿಟ್ಟಿದ್ದೆಲ್ಲ ಬರೀ ಓಳು.
ಬರಿವೋಳು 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 ಬರಿವೋಳು, MTV ಸುಬ್ಬುಲಕ್ಷ್ಮಿಗೆ ಬರಿವೋಳು ಬರಿವೋಳು, ZTV ಮಾದಗೌಡ್ರಿಗೆ ಬರಿಯೋಳು ಬರಿಯೋಳು. ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲಸ ಮಾಡುವಾಳು ನಾಳು.
ನಾನು ಸಂತೋಷ್ ಜೊತೆಗಿದ್ರೆ ಸಂತೋಷವಾಗಿರ್ತೀನಿ ಅಂತ ನೇತ್ರಾವತಿ ಥಿಂಕ್ ಮಾಡಿದ್ಲು. ಆದ್ರೆ ರಮೇಶ್ನಿಂದ ದೂರ ಆಗೋದೇಗೆ ಅನ್ನೋದು ಗೊತ್ತಿರ್ಲಿಲ್ಲ. ಗಂಡ ರಮೇಶ್ ಜೊತೆ ಕಿರಿಕ್ ಮಾಡ್ತಿದ್ಲು. 2 ವರ್ಷದಿಂದ ಗಂಡ ರಮೇಶ್ ಜೊತೆ ಆಗಾಗ ಕಿತ್ತಾಡಿಕೊಂಡು ಮುಟ್ಟಿದ್ರೆ ಮುನಿಯಾಗ್ತಿದ್ಲು. ಹೆಂಡತಿ ನೇತ್ರಾವತಿ ವರ್ಷೇನ ರಮೇಶ್ ಅಬ್ಸರ್ವ್ ಮಾಡ್ತಿದ್ದ. ಒಂದಿನ ಇಬ್ಬರ ಜಗಳ ತಾರಕಕ್ಕೇರಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ರು.
ಸುಮ್ಮನೆ ಇವರು ಜಗಳ ಮಾಡ್ಕೊಂಡಿದ್ರು. ಅವಾಗ ಯಾರನ್ನೋ ಒಬ್ಬನ್ನ ಇನ್ಸ್ಟಾಗ್ರಾಮಲ್ಲಿ ಲೋಡ್ ಮಾಡಿಕೊಂಡು ಇದು ಮಾಡ್ಕೊಂಡಿದ್ರಂತೆ. ಅವಾಗ ಸ್ಟೇಷನ್ಗೆ ಇದೇ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ. ಅವಾಗ ಇವ್ನು ನಮ್ಮ ಹತ್ರ ಏನೂ ಹೇಳಲಿಲ್ಲ. ಈಗೇನು ಮಾಡಿದಾನೆ, ಲಾಸ್ಟ್ ಫೈನಲಲ್ಲಿ 15 ದಿನದಲ್ಲಿ ಗಲಾಟೆ ಆಗಿತ್ತು. ನಮ್ಮನ್ನು ಕರೆದ.
ಮೇನ್ ರೋಡಲ್ಲಿ ಒಂದು ಸ್ಟೇಷನ್ ಇದೆ ಸರ್, ಅಲ್ಲಿಗೆ ಕರೆಸಿದ್ರು. ಅಲ್ಲಿಗೆ ಹೋದ್ಮೇಲೆ ಅವ್ರು ಹೇಳಿದ್ರು, ಒಂದು 3-3 ತಿಂಗಳು ಬೇರೆ ಇರಲಿ, ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಯ್ತಾರೇನೋ ನೋಡೋಣ ಅಂತಂದರು. ಆಯಿತು ಸರ್ ಅಂತ ನಮ್ಮ ಮಗನ ಮನೆ ಕರ್ಕೊಂಡು ಹೋದ್ವಿ.
ನೇತ್ರಾವತಿಯ ಕಳ್ಳಾಟಗಳನ್ನ ರಮೇಶ್ ನೋಡಿದ್ರೂ ನೋಡದೆ ಇರೋರ್ ತರ ಇದ್ದ. ಮಗನ ಭವಿಷ್ಯಕ್ಕಾಗಿ ಹಲ್ಲು ಕಡಿದುಕೊಂಡು ಸುಮ್ಮನಿದ್ದ. ನೇತ್ರಾವತಿ ಸಂತೋಷ್ ಆಟಗಳು ಮಿತಿ ಮೀರಿದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ಇಬ್ಬರಿಗೂ ಸಮಾಧಾನ ಮಾಡಿದ ಪೊಲೀಸರು 3 ತಿಂಗಳು ಬೇರೆ ಬೇರೆಯಾಗಿರಿ ಅಂತ ಹೇಳಿ ಕಳಿಸಿದ್ರು. ಪೊಲೀಸ್ ಸ್ಟೇಷನ್ನಿಂದ ರಿಟರ್ನ್ ಆದ್ಮೇಲೆ ಇಬ್ಬರು ಒಟ್ಟಿಗೆ ಇದ್ರು. 15 ದಿನಗಳ ಹಿಂದೆ ನೇತ್ರಾವತಿ ಮತ್ತೆ ಮಳ್ಳಾಟ ಸ್ಟಾರ್ಟ್ ಮಾಡಿದ್ಲು. ಚಿನ್ನ ನೋಡ್ಕೊಂಡಂಗೆ ನೋಡ್ಕೊಳ್ತಿದ್ದ ರಮೇಶನ ಮೇಲೆ ಡೌರಿ ಕೇಸ್ ಹಾಕಿದ್ಲು ನೋಡಿ ಈ ಐನಾತಿ ನಾರಿ. ಗಂಡನ ಮೇಲೆ ಕೇಸ್, ಬಾಯ್ ಫ್ರೆಂಡ್ಗೆ ಕಿಸ್. ಗಂಡ ಮಕ್ಕಳನ್ನ ಬಿಟ್ಟು ಲವರ್ ಜೊತೆ ಮದುವೆ. ಪತಿಗೆ ತನ್ನ ಮದುವೆ ವಿಡಿಯೋ ಕಳಿಸಿದ ಪತ್ನಿ. ಈ ರೀಲ್ಸ್ ನೋಡಿದ್ರೇನೆ ಗೊತ್ತಾಗುತ್ತೆ ನೇತ್ರಾವತಿ ಯಾವ ಮಟ್ಟಿಗೆ ಮುಂದುವರೆದಿದ್ಲು ಅಂತ. ಗಂಡ ಮಗನಿದ್ದಾನೆ ಅನ್ನೋ ಭಯಾನೇ ಇಲ್ಲ, ನಾಚಿಕೆನೂ ಇಲ್ಲ. ನೇತ್ರಾವತಿ ಹಾಗೂ ಸಂತೋಷ್ ಮದುವೆ ಆಗೋ ಹಂತಕ್ಕೆ ಬಂದು ಬಿಟ್ಟಿದ್ರು. 13 ವರ್ಷದ ಮಗನಿದ್ರು ಸಂತೋಷ್ ನೇತ್ರಾವತಿಯಲ್ಲಿ ಅದೇನು ಕಣ್ಣು ಕಂಡವನಿಗೆ ಗೊತ್ತು. ನಾನ್ ನಿನ್ನ ಮದುವೆ ಆಗ್ತೀನಿ, ರಮೇಶ್ಗಿಂತ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮರಳು ಮಾಡಿದ್ದ. ಸಂತೋಷ್ ಮಾತಿಗೆ ಮನಸ್ಸೋತ ಈ ನೇತ್ರಾವತಿ ಗಂಡನ ಮೇಲೆ ಕೇಸ್ ಹಾಕಿದ್ಲು. ರಮೇಶ್ ವಿರುದ್ಧ ವರದಕ್ಷಿಣೆ ಕಿರುಕುಳ, ದೌರ್ಜನ್ಯದ ದೂರು ನೀಡಿದ್ಲು.
14ನೇ ತಾರೀಕಲ್ಲಿ ಹೋಗಿ 24ನೇ ತಾರೀಕು ಕಂಪ್ಲೇಂಟ್ ಕೊಟ್ಲು ಹೋಗಿ ರೂರಲ್ ಸ್ಟೇಷನಲ್ಲಿ.
ಏನಂತ?
ನನ್ನ ಗಂಡ ಟಾರ್ಚರ್ ಕೊಡ್ತಾನೆ, ಹೊಡಿತಾನೆ ಬಡಿತಾನೆ ಅಂತ ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಆರೋಪ ಮಾಡಿ ಅವಳು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡವಳೆ. ಮಗ 12 ವರ್ಷ ಮಗ ಅವನೇ.
ಗಂಡ ರಮೇಶ್ ಮೇಲೆ ದೂರು ನೀಡಿದ ಒಂದೇ ವಾರದಲ್ಲಿ ಹಸೆ ಮನೆ ಏರಿದ್ಲು. ತಾಳಿ ಕಟ್ಟಿದ ರಮೇಶ್ಗೆ ಕೈಕೊಟ್ಟು ಸಂತೋಷ್ ಜೊತೆ ಸಪ್ತಪದಿ ತುಳಿಯೋಕೆ ರೆಡಿಯಾದ್ಲು. ಮದುವೆಗೂ 3-4 ದಿನ ಮುಂಚೆ ಮನೆ ಬಿಟ್ಟು ಬಂದಿದ್ಲು. ಜೊತೆಗೆ ಮಗನನ್ನ ಕರ್ಕೊಂಡು ಎಸ್ಕೇಪ್ ಆಗಿದ್ದಾಳೆ. ಎಲ್ಲಿ ಹೋಗಿದ್ದಾಳೆ ಅಂತ ರಮೇಶ್ ಹಾಗೂ ಮನೆಯವರೆಲ್ಲ ಇಲ್ಲಿ ಹುಡುಕಾಡ್ತಿದ್ರೆ ನೇತ್ರಾವತಿಗೆ ಸಂತೋಷ್ ಹಗಲಲ್ಲೇ ನಕ್ಷತ್ರ ತೋರಿಸ್ತಿದ್ದ.
ನನ್ನ ಗಂಡ ಟಾರ್ಚರ್ ಕೊಡ್ತಾನೆ, ಹೊಡಿತಾನೆ ಬಡಿತಾನೆ ಅಂತ ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಆರೋಪ ಮಾಡಿ ಅವಳು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡವಳೆ. ಮಗ 12 ವರ್ಷ ಮಗ ಅವನೇ. ಮಗನ ಬಿಟ್ಟು ನನ್ನ ಬಿಟ್ಟು ಹೇಳ್ದ ಕೇಳ್ದೆ ಮನೇಲಿ ಇರೋದೆಲ್ಲ ದುಡ್ಡು ಪಡ್ಡು ತಗೊಂಡೋಗಿ ಜಮೀನು ಪತ್ರ ಎಲ್ಲ ಅಡ ಮಾಡ್ಗಳು ಹೋಗಿ ಜಮೀನು ಪತ್ರ ಅಡ ಮಾಡಿ ಮದುವೆ ಮಾಡ್ಕೊಂಡವಳೆ.
ಹಂಗಂತ ಹೆಂಗೆ ನೀನೇನು ನೋಡಿದ್ದ?
ಇನ್ಸ್ಟಾಗ್ರಾಮಲ್ಲೆಲ್ಲ ನಮಗೆ ನಮ್ಮ ತಂಗಿ ಗಂಡ ಫಾಲೋ ಮಾಡಿದ್ದ ಅವನ್ನ. ಇನ್ಸ್ಟಾಗ್ರಾಮಲ್ಲೆಲ್ಲ ಫೋಟೋ ಸಿಕ್ಕುದು ನಮ್ಗೆ ಅವಾಗ ಗೊತ್ತಾಯ್ತು ಇವಳು ಮದುವೆ.
ಇಬ್ರು.
ಒಂದು ವಾರದ ಹಿಂದೆನೆ ನೇತ್ರಾವತಿ ಸಂತೋಷ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾರೆ. ಮದುವೆ ಖರ್ಚಿಗೆ ಅಂತ ಗಂಡನ ಮನೆಯಲ್ಲಿದ್ದ ಒಡವೆ ಹಣವನ್ನೆಲ್ಲ ದೋಚಿದ್ದಾಳೆ. ಸಾಲದ್ದಕ್ಕೆ ಆಸ್ತಿ ಪತ್ರನೂ ಅಡವಿಟ್ಟು ದುಡ್ಡು ಪಡೆದುಕೊಂಡಿದ್ದಾಳೆ. ಆ ದುಡ್ಡಲ್ಲಿ ತನಗೆ ರೇಷ್ಮೆ ಸೀರೆ, ಲವರ್ ಸಂತೋಷ್ಗೆ ಗರಿ ಗರಿ ಪಂಚೆ ಶಲ್ಯ ಪರ್ಚೇಸ್ ಮಾಡಿದ್ರು. ಬೆಳ್ಳಿ ಬೊಂಬೆ ಜೊತೆ ಚಿನ್ನ ಹಣ ಕೂಡ ಸಿಕ್ಕಿದ್ರೆ ಯಾರ್ ತಾನೇ ಬಿಡ್ತಾರೆ ಹೇಳಿ. ಇದು ಬಯಸದೆ ಬಂದ ಭಾಗ್ಯ ಅನ್ಕೊಂಡು ಸಂತೋಷ ನೇತ್ರಾವತಿಗೆ ಮುತ್ತಿಟ್ಟಿದ್ದ.
ನೇತ್ರಾವತಿ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ತಾನು ಮದುವೆ ಆಗಿರೋ ವಿಡಿಯೋನ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡಿದ್ಲು. ಆಗ್ಲೇ ಗಂಡ ರಮೇಶ್ಗೆ ಗೊತ್ತಾಗಿದ್ದು ನೇತ್ರಾವತಿ ನನಗೆ ಕೈಯಲ್ಲಿ ಚೊಂಬು ಕೊಟ್ಟಿದ್ದಾಳೆ ಅಂತ.
ನೇತ್ರಾವತಿ ಮತ್ತೊಂದು ಮದುವೆ ಆಗಿರೋದು ಗಂಡನಿಗೆ ಗೊತ್ತಿರಲಿಲ್ಲ. ಈಕೆ ತನ್ನ ಮದುವೆ ವಿಡಿಯೋನ ಪತಿಗೆ ಕಳಿಸಿ ಎಂಜಾಯ್ ಮಾಡ್ತಾ ಇದ್ಲು. ನ್ಯಾಯಕ್ಕಾಗಿ ರಮೇಶ್ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಕ್ಕೆ ನೇತ್ರಾವತಿ ಹೊಸ ನಾಟಕ ಮಾಡಿದ್ಲು. 14 ವರ್ಷ ಗಂಡನೇ ಸರ್ವಸ್ವ, ಗಂಡನೇ ದೈವ ಅಂತಿದ್ದ ನೇತ್ರಾವತಿ ಮನ್ಸಿನಲ್ಲಿ ಸಂತೋಷ ಅದ್ ಹೇಗ್ ಮೂಡ್ತೋ ಗೊತ್ತಿಲ್ಲ. ನೇತ್ರಾವತಿ ಮನ್ಸಿನಲ್ಲಿ ಮಾತ್ರ ಬಾಯ್ ಫ್ರೆಂಡ್ ಸಂತೋಷ್ಗೆ ದೇವಸ್ಥಾನ ಕಟ್ಟಿದ್ಲು. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿದು ತಂದು ಹಾಕಿದ್ದು ಗಂಡ ರಮೇಶ್. ನೇತ್ರಾವತಿ ಸೌಂದರ್ಯನ ಉಂಡು ತೇಗಿದ್ದು ಬಾಯ್ ಫ್ರೆಂಡ್ ಸಂತೋಷ. ಕಟ್ಟಿಕೊಂಡು ಹೆಂಡತಿನೂ ಇಲ್ಲ, ಎದೆ ಎತ್ತರಕ್ಕೆ ಬೆಳೆದ ಮಗನೂ ಇಲ್ಲದೆ ಒಂಟಿಯಾದ ಪತಿರಾಯ ಪ್ರೀತಿಯ ಪಾರಿವಾಳ ಹಾರಿಯೋಯ್ತೋ ಗೆಳೆಯ ಅಂತ ಕೊರುಗ್ತಾ.
ಅವನು ಮದ್ವೆ ಮಾಡ್ಕೊಂಡ, ನಾನು ಆಗಿಬಿಟ್ಟೆ. ಸ್ಟೇಷನ್ನಲ್ಲಿ ನವರಂಗಿ ನಾಟಕವಾಡಿದ್ಲು ಪಂಚರಂಗಿ. ನೇತ್ರಾವತಿ ನನ್ನ ಬಿಟ್ಟೋಗ್ತಾಳೆ ಅಂತ ರಮೇಶ್ ಕನ್ಸು ಮನ್ಸಲ್ಲೂ ಅಂದುಕೊಂಡಿರ್ಲಿಲ್ಲ. ನೇತ್ರಾವತಿ ಕೂಡ ನನಗೆ ಪರಸಂಗದ ಸಂಘವಿದೆ ಅನ್ನೋ ಕ್ಲೂ ಕೂಡ ಬಿಟ್ಟುಕೊಟ್ಟಿರ್ಲಿಲ್ಲ. ಜಸ್ಟ್ 15 ದಿನದಲ್ಲಿ 14 ವರ್ಷದ ಸಂಸಾರಕ್ಕೆ ಎಳ್ಳು ನೀರು ಬಿಟ್ಟಿದ್ಲು. ನೇತ್ರಾವತಿಯ ಗಂಡ ರಮೇಶನ ಪಾಲಿಗೆ ಇನ್ಸ್ಟಾಗ್ರಾಮ್ ಕಂಟಕವಾಗಿ ಬಿಡ್ತು. ನೇತ್ರಾವತಿಗೆ ಅದ್ಯಾವ ಇನ್ಸ್ಟಾಗ್ರಾಮ್ ಮೂಲಕ ಸಂತೋಷ ಪರಿಚಯವಾಗಿದ್ನೋ ಅದೇ ಇನ್ಸ್ಟಾಗ್ರಾಮ್ ಮೂಲಕ ರಮೇಶ್ಗೆ ಇವರು ಮದುವೆ ಆಗಿರೋದು ಗೊತ್ತಾಗಿತ್ತು. ರಮೇಶ್ ಮತ್ತು ಈತನ ಮನೆಯವರು ನ್ಯಾಯಕ್ಕಾಗಿ ಸೀದಾ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ರು. 15 ದಿನ ಆದ್ಮೇಲೆ ದರ್ಶನ ಕೊಟ್ಟಿದ್ದೇ ಮತ್ತೊಬ್ಬನಿಗೆ ಮಡದಿಯಾದ ಈ ಮಾಯಾಂಗನೆ ನೇತ್ರಾವತಿ.
ನೋಡೋಕೆ ನೇತ್ರಾವತಿ ಎಷ್ಟು ಮುದ್ದಾಗಿ ಕಾಣ್ತಾಳೋ ಅಷ್ಟೇ ಕ್ರಿಮಿನಲ್ ಮೈಂಡ್ ಓಡಿಸಿದ್ಲು. ಸಂತೋಷ್ ಜೊತೆ ಮದುವೆ ಆಗೋಕೆ ಮೊದಲೇ ಪ್ಲಾನ್ ಮಾಡಿಕೊಂಡಿದ್ಲು. ಚಿನ್ನ ಆಸ್ತಿ ಮಾರಿ ದುಡ್ಡನ್ನ ಸೇರಿಸಿಟ್ಟುಕೊಂಡಿದ್ಲು. ಎಲ್ಲ ಸೆಟ್ ಆದ್ಮೇಲೆ ಸೀದಾ ಸಂತೋಷ್ಗೆ ಸೆರಗು ಹಾಸಲು ರೆಡಿಯಾದ್ಲು. ರಮೇಶ್ಗೆ ಏನಾದ್ರೂ ಒಂದು ಗತಿ ಕಾಣಿಸ್ಬೇಕು ಅಂತ ಡಿಸೈಡ್ ಮಾಡಿದ್ಲು. ಅದಕ್ಕಾಗಿ ಗಂಡನ ವಿರುದ್ಧ ಕಿರುಕುಳ ಕೇಸ್ ಹಾಕಿದ್ಲು.
ಅವ್ರು ರಮೇಶ್ ಅಂತ ಹೇಳಿ 13 ವರ್ಷದಿಂದ ಸಂಸಾರ ಎಲ್ಲ ಮಾಡಿ ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ಸೇರಿಸಿ ಮದುವೆ ಮಾಡಿ 13 ವರ್ಷ ಸಂಸಾರ ಮಾಡಿ 12 ವರ್ಷದ ಮಗು ಕೂಡ ಇದ್ದು, ಅವರು ಇವತ್ತು ಏನು ನನಗೆ ಗಂಡ ಬೇಡ, ನನ್ನ ಗಂಡ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟು ರೂರಲ್ ಸ್ಟೇಷನಲ್ಲಿ ತಾನು ಪ್ಲಾನಿಂಗ್ ಎಲ್ಲ ಮಾಡಿಕೊಂಡು ಗಂಡ ಬೇಡ, ಗಂಡನೇ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ ಪ್ಲಾನಿಂಗ್ ಮಾಡಿ ಗಂಡನ್ನ ಸಂಬಂಧಿಕರ ಮನೇಲಿ ಇರಿಸಿ ಇವಳು ಇಲ್ಲಿ ಪ್ಲಾನಿಂಗ್ ಎಲ್ಲ ಮಾಡಿಕೊಂಡು ತನ್ನ ಜಮೀನನ್ನು ತಾನು ಮಾರಿ ಆ ದುಡ್ಡಲ್ಲಿ ಅವಳು ಮದುವೆ ಮಾಡಿಕೊಂಡು ಇನ್ನೂ ಒಂದು ಯಾವುದೋ ಹುಡುಗ ಸಂತೋಷ್ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಏನೋ ಪರಿಚಯ ಆಗಿದೆ, ಅವಳೇ ಬಂದು ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ.
ನೇತ್ರಾವತಿ ಮದುವೆ ಆಗಿರೋದು ಗೊತ್ತಾಗೋಕ್ಕೂ ಮುಂಚೆ ರಮೇಶ್ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ನೀಡಿದ್ದ. ಆಮೇಲೆ ಇನ್ಸ್ಟಾಗ್ರಾಮ್ ಮೂಲಕ ಮದುವೆ ಆಗಿರೋದು ಗೊತ್ತಾಗಿದೆ. ಪೊಲೀಸರು ನೇತ್ರಾವತಿ ಹಾಗೂ ರಮೇಶನನ್ನ ಸ್ಟೇಷನ್ಗೆ ಕರೆಸಿ ವಿಚಾರಣೆಯನ್ನ ನಡೆಸಿದ್ದಾರೆ. ಆಗ ನೇತ್ರಾವತಿ ಹೊಸ ನಾಟಕವೊಂದನ್ನ ಸ್ಟಾರ್ಟ್ ಮಾಡಿದ್ಲು. ಅವನು ಮದುವೆ ಮಾಡ್ಕೊಂಡ, ನಾನು ಆಗಿಬಿಟ್ಟೆ, ನಂಗೆ ಡಿವೋರ್ಸ್ ಕೊಟ್ಬಿಟ್ಟೆ, ಮದುವೆ ಆಗ್ಬೇಕು ಅಂತ ಗೊತ್ತಿರ್ಲಿಲ್ಲ ಅಂತ ನವರಂಗಿ ನಾಟಕವಾಡಿದ್ದಾಳೆ ಈ ಪಂಚರಂಗಿ.
ಹೇಳ್ತಿದ್ದಾಳೆ, ಹೌದು ನನಗೆ ಇದ್ರ ಡೈವರ್ಸ್ ತಗೊಂಡೇ ನನಗೆ ಮದುವೆ ಆಗ್ಬೇಕು ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ ಅಂತ ಅಮಾಯಕನ ಥರ ನಟನೆ ಮಾಡ್ತಿದ್ದಾಳೆ. ಸರ್ ಲಾಸ್ಟಿಗೆ ಮೀಡಿಯಾ ಹೋಗ್ತೀವಿ ಅಂದಿದ ತಕ್ಷಣ ಆಮೇಲೆ ರೆಸ್ಪಾನ್ಸ್ ಮಾಡ್ತಾರೆ. ಈ ಥರ ಕಾನೂನು ವ್ಯವಸ್ಥೆ ನಾವು ಬಾಳ್ತಾ ಇದ್ದೀವಿ ಸರ್. ಅದೇ ಹುಡುಗಿ ಕಾನೂನು ಒಂದು, ಹುಡುಗನ ಕಾನೂನು ನಾವು ಮಾಡೋಕ್ಕಾಗಲ್ಲ. ಅವಳಿಗೂ ಅಷ್ಟೇ ಇವಾಗ ಹೇಳ್ತಾಳೆ, ಅಮಾಯಕ ಥರ ಹೇಳ್ತಾಳೆ, ನನಗೆ ಗೊತ್ತೇ ಇರಲಿಲ್ಲ, ಅದೊಂಥರ ರೂಲ್ಸ್ ಐತೆ ಅಂತ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾಳೆ.
ನಂಗೇನು ಗೊತ್ತಿಲ್ಲ, ಡಿವೋರ್ಸ್ ಕೊಡ್ಬೇಕು ಅಂತ ಗೊತ್ತಿರ್ಲಿಲ್ಲ ಅಂತ ನೇತ್ರಾವತಿ ಬಂಡಲ್ ಬಿಟ್ಟಿದ್ದಾಳೆ. ಇದನ್ನ ಯಾರಾದ್ರೂ ನಂಬೋ ಮಾತಾ ಹೇಳಿ? 14 ವರ್ಷ ಸಂಸಾರ ಮಾಡಿದ್ದು ಕಾಮನ್ ಸೆನ್ಸ್ ಇಟ್ಕೊಂಡಿರೋ ನೇತ್ರಾವತಿಗೆ ಡಿವೋರ್ಸ್ ಕೊಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ವಾ? ಒಂದ್ ವೇಳೆ ಡಿವೋರ್ಸ್ ಕೊಟ್ಟೆ ಸಂತೋಷ್ ಜೊತೆ ಮದುವೆಯಾಗಿದ್ರು ಅದು ತಪ್ಪಲ್ವಾ? ಕಟ್ಟಿಕೊಂಡ ಗಂಡ 12 ವರ್ಷದ ಮಗನಿದ್ರು ಮತ್ತೊಬ್ಬನ ಜೊತೆ ಪರಸಂಗದ ಸಂಘ ಬೆಳೆಸಿದ್ದು ತಪ್ಪು, ಎರಡನೇ ಮದುವೆಯಾಗಿದ್ದು ತಪ್ಪು ಅಂತ ಸುತ್ತಮುತ್ತಲಿನ ಜನ ಹೇಳ್ತಿದ್ದಾರೆ. ಆದ್ರೆ ನೇತ್ರಾವತಿ ದೃಷ್ಟಿಯಲ್ಲಿ ಅಸಲಿ ಸತ್ಯವೇನು ಅನ್ನೋದು ಗೊತ್ತಾಗಬೇಕಿದೆ.
ರಮೇಶ್ ನನ್ನಿಂದ ಏನೂ ತಪ್ಪಾಗಿಲ್ಲ, ನಾನು ಚೆನ್ನಾಗೇ ನೋಡ್ಕೊಂಡಿದ್ದೀನಿ ಅಂತ ನೋವು ತೋಡ್ಕೊಳ್ತಾ ಇದ್ದಾನೆ. ಸದ್ಯಕ್ಕೆ ನೇತ್ರಾವತಿ ಅಸಲಿಯತ್ತೇನು, ತಾನ್ ಯಾಕೆ ಮತ್ತೊಂದು ಮದುವೆ ಆದೆ ಅಂತ ಹೇಳಿಲ್ಲ. ಅದೇನೇ ಇರ್ಲಿ, ಗಂಡ ಮಗನಿದ್ರು ಎರಡನೇ ಮದುವೆ ಆಗಿದ್ದು ನಿಜಕ್ಕೂ ತಪ್ಪು. ಇದೆಲ್ಲ ಬೇಕಿತ್ತ ಅಂತಿದ್ದಾರೆ ಜನ. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.